ಮಹಾದೇವನ ಈ ಪರಮಭಕ್ತನನ್ನು ತಾಯಿ ಪಾರ್ವತಿಯೇ ಮಹಾದೇವನ ಎದುರಿಗೆ ಜೀವಂತ ಅಸ್ಥಿಪಂಜರವಾಗಿಸಿದಳು. ಇದು ಅವನ ಅಜ್ಞಾನದ ಪರಿಣಾಮ. ಮಹಾನ್ ತಪಸ್ವಿ ಸಾಧಕನಾದರೂ ಭಕ್ತಿ ಹಾಗೂ ಹಠದ ನಡುವಿನ ಸೂಕ್ಷ್ಮವಾದ ಅಂತರವನ್ನು ತಿಳಿಯದಾದ ಆ ಭಕ್ತನ ಕತೆ. ಹಾಗೂ ಮಹಾದೇವನು ತನ್ನ ದಿವ್ಯವಾದ ಅವತಾರದ ಮೂಲಕ ಇಡೀ ಸೃಷ್ಟಿಗೆ ಪುರುಷ ಮತ್ತು ಸ್ತ್ರೀ ಬೇರೆಯಲ್ಲ, ಇಬ್ಬರೂ ಒಂದೇ ಶಕ್ತಿಯ ಎರಡು ಭಾಗಗಳೆಂದು ಪರಿಚಯಿಸಿದ ಬ್ರಹ್ಮಾಂಡದ ಪರಮ ಸತ್ಯವನ್ನು ತಿಳಿಸಿದ ಆ ಅರ್ಧನಾರೀಶ್ವರನ ಅವತಾರದ ಕತೆ.
ಈ ಬ್ರಹ್ಮಾಂಡದಲ್ಲಿ ಪುರುಷ ಮತ್ತು ಸ್ತ್ರೀ, ಶಿವ ಮತ್ತು ಶಕ್ತಿ ಒಬ್ಬರಿಲ್ಲದೆ ಮತ್ತೊಬ್ಬರು ಅಸ್ತಿತ್ವದಲ್ಲಿರಲಾರರು ಎಂಬುದು ಪರಮಸತ್ಯ. ಆದರೆ ಶಿವಪುರಾಣದಲ್ಲಿ ಉಲ್ಲೇಖಿಸಿರುವ ಈ ಮಹಾಭಕ್ತನ ಅತಿಯಾದ ಅಂಧಭಕ್ತಿಯು ಮಹಾದೇವನ ದೈವಿಕ ಅವತಾರಕ್ಕೆ ಕಾರಣವಾಯಿತು. ಇದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿರುವ ಶಿವ ಮತ್ತು ಶಕ್ತಿ ಒಂದೇ ಎಂಬ ತತ್ವವನ್ನು ಸಾರಿ ಹೇಳುವ ಭೃಂಗಿ ಮಹರ್ಷಿಯ ಕತೆ ಹಾಗೂ ಮಹಾದೇವನ ಅರ್ಧನಾರೀಶ್ವರನ ಅವತಾರದ ಅದ್ಭುತವಾದ ಕತೆ. ಬನ್ನಿ, ಹಾಗಾದರೆ ಈ ಕಥೆಯನ್ನು ಶುರುವಿನಿಂದ ಮಂಥನ ಮಾಡಿ ತಿಳಿದುಕೊಳ್ಳೋಣ. ಇಂತಹ ಮತ್ತಷ್ಟು ಕುತೂಹಲವಾದ ಪೌರಾಣಿಕ ಕಥೆಗಳನ್ನು ತಿಳಿಯಲು ದಯವಿಟ್ಟು ನಮ್ಮ ಕಥಾಮಂಥನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಭೃಂಗಿ ಮಹರ್ಷಿ ಅತ್ಯಂತ ಕಟ್ಟುನಿಟ್ಟಿನ ಶಿವಭಕ್ತ ಹಾಗೂ ಒಬ್ಬ ಮಹಾನ್ ತಪಸ್ವಿ. ಅವರ ದೃಢನಂಬಿಕೆ ಒಂದೇ, ಶಿವನೇ ಪರಮಸತ್ಯ, ಶಿವನ ಹೊರತು ಬೇರೆ ಎಲ್ಲವೂ ನಶ್ವರ ಹಾಗೂ ಬೇರೆ ಯಾರೂ ಪೂಜ್ಯರಲ್ಲ ಎಂಬುದು. ಅವರು ಎಂದಿಗೂ Adhi shakti ಯನ್ನು ಶಿವನ ಶಕ್ತಿಯ ರೂಪದಲ್ಲಿ ಒಪ್ಪುತ್ತಿರಲಿಲ್ಲ. ಬದಲಾಗಿ ಅವರು ಶಿವನ ಸಹಚರಣಿಯಷ್ಟೇ ಎಂದು ನಂಬಿದ್ದರು. ಅವರ ಮನಸ್ಸಿನಲ್ಲಿ ತನ್ನ ಆರಾಧ್ಯನಾದ ಶಿವನಿಗೆ ಬಿಟ್ಟು ಬೇರೆ ಯಾರಿಗೂ ಪೂಜನೀಯ ಸ್ಥಾನವಿರಲಿಲ್ಲ. ಇಂತಹ ಮನೋಭಾವದ ಭೃಂಗಿ ಮಹರ್ಷಿಯು ಒಂದು ದಿನ ತನ್ನ ಆರಾಧ್ಯನಾದ ಮಹಾದೇವನನ್ನು ಕಾಣಲು Kailasa ಕ್ಕೆ ಬಂದರು. ಅಲ್ಲಿ ಮಹಾದೇವನು ಸಾಕ್ಷಾತ್ ಮಹಾದೇವಿಯಾದ ಪಾರ್ವತಿಯೊಡನೆ ಒಂದೇ ಆಸನದಲ್ಲಿ ಕುಳಿತಿದ್ದರು. ಈ ದೃಶ್ಯವನ್ನು ನೋಡಿ ಭೃಂಗಿಯು ತನ್ನ ಪ್ರಭುವಾದ ಮಹಾದೇವನಿಗೆ ಮಾತ್ರ ನಮಸ್ಕರಿಸಿದನು ಹಾಗೂ ತಾಯಿ ಪಾರ್ವತಿಗೆ ನಮಸ್ಕರಿಸುವುದನ್ನು ತಿರಸ್ಕರಿಸಿದನು. ಕಾರಣ, ಅವನಿಗೆ ಶಿವನನ್ನು ಬಿಟ್ಟು ಬೇರೆ ಎಲ್ಲವೂ ಸುಳ್ಳು ಎಂಬ ಮನೋಭಾವವಿತ್ತು. ಆದರೆ ತಾಯಿ ಪಾರ್ವತಿಯು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ನಂತರ ಭೃಂಗಿಯು ತನ್ನ ಸ್ವಾಮಿಯಾದ ಮಹಾದೇವನ ಪ್ರದಕ್ಷಿಣೆ ಮಾಡಬೇಕೆಂದು ಇಚ್ಛಿಸಿದನು. ಇದನ್ನು ಅರಿತ ಮಹಾದೇವನು ಭೃಂಗಿ ಹಾಗೂ ಇಡೀ ಸೃಷ್ಟಿಗೆ ಶಿವಶಕ್ತಿ ಒಂದೇ ಎಂಬ ತತ್ವದ ಪರಿಚಯ ಮಾಡಿಸುವ ಒಂದು ಅದ್ಭುತವಾದ ಲೀಲೆಯೊಂದನ್ನು ರಚಿಸಿದರು. ಭೃಂಗಿ ಮಹರ್ಷಿಯು ತನ್ನನ್ನು ಪ್ರದಕ್ಷಿಣೆ ಮಾಡಲು ಇಚ್ಛಿಸುತ್ತಿದ್ದಾನೆ ಎಂಬುದನ್ನು ಅರಿತು ಮಹಾದೇವನು ಪಾರ್ವತಿಯ ಸಮೀಪಕ್ಕೆ ಜರುಗಿ ಅವರನ್ನು ತನ್ನ ಎಡಗೈ ತೋಳಿನಿಂದ ಬಳಸಿ ಹತ್ತಿರಕ್ಕೆ ಕುಳಿತುಕೊಂಡರು. ಕಾರಣ, ಭೃಂಗಿಯು ಶಿವಶಕ್ತಿ ನಮ್ಮಿಬ್ಬರನ್ನೂ ಪ್ರದಕ್ಷಿಣೆ ಮಾಡಲಿ ಎಂದು.
ಆದರೆ ಭೃಂಗಿಗೆ ಇದು ಧರ್ಮ ಸಂಕಟವನ್ನುಂಟು ಮಾಡಿತು. ಕಾರಣ, ಅವನು ತನ್ನ ಸ್ವಾಮಿಯಾದ ಶಿವನನ್ನು ಮಾತ್ರ ಪ್ರದಕ್ಷಿಣೆ ಮಾಡಲು ಇಚ್ಛಿಸಿದ್ದ. ಕೊನೆಗೆ ಭೃಂಗಿಯು ತನ್ನ ತಪೋಶಕ್ತಿ ಮತ್ತು ಯೋಗಮಾಯಾ ಶಕ್ತಿಯಿಂದ ಸರ್ಪದ ರೂಪಕ್ಕೆ ಬದಲಾಗಿ ಶಿವ ಮತ್ತು ಶಕ್ತಿಯ ನಡುವೆ ನುಸುಳಿ ಶಿವನನ್ನು ಮಾತ್ರ ಪ್ರದಕ್ಷಿಣೆ ಮಾಡಿದನು. ಇದರಿಂದ ತಾಯಿ ಆದಿಶಕ್ತಿಯಾದ ಪಾರ್ವತಿಗೆ ತನ್ನ ಪುತ್ರ ಸಮಾನನಾದ ಭೃಂಗಿಯು ತನ್ನನ್ನು ಶಿವನ ಒಂದು ಭಾಗವೆಂದು ಮರೆತು ತಿರಸ್ಕರಿಸಿದನೆಂದು ದುಃಖಿತಳಾದಳು. ತಾಯಿಯ ಈ ದುಃಖವನ್ನು ಅರ್ಥ ಮಾಡಿಕೊಂಡ ದೇವರ ದೇವ ಮಹಾದೇವನು ಭೃಂಗಿಗೆ ಸತ್ಯವನ್ನು ತಿಳಿಯುವಂತೆ ಮಾಡಲು ಈ ಬಾರಿ ಪಾರ್ವತಿಯನ್ನು ತನ್ನೊಳಗೆ ಲೀನವಾಗಿಸಿಕೊಂಡು ಅರ್ಧನಾರೀಶ್ವರನ ಅವತಾರವನ್ನು ತಾಳಿದರು.
ತನ್ನ ಶರೀರದ ಬಲಭಾಗವು ಸಂಪೂರ್ಣವಾಗಿ ಶಿವ ಹಾಗೂ ಎಡಭಾಗವು ಸಂಪೂರ್ಣವಾಗಿ ಆದಿಶಕ್ತಿಯಾದ ಪಾರ್ವತಿಯ ರೂಪವಾಗಿದ್ದ ಶಿವನ ಆ ಅವತಾರವು ಅಮೋಘ ಹಾಗೂ ಅದ್ಭುತವಾಗಿತ್ತು. ಆದರೆ ಭೃಂಗಿ ಮಹರ್ಷಿಯು ಇದನ್ನು ನೋಡಿಯೂ ಸಹ ಶಿವ ಮತ್ತು ಶಕ್ತಿ ಒಂದೇ ಎಂಬುದನ್ನು ಅರಿಯಲಿಲ್ಲ. ಅವನ ಮನಸ್ಸಿನಲ್ಲಿ ಇದ್ದದ್ದು ಒಂದೇ, ತನ್ನ ಸ್ವಾಮಿಯಾದ ಮಹಾದೇವನನ್ನು ಬಿಟ್ಟು ಬೇರೆ ಯಾರನ್ನೂ ತಾನು ಪ್ರದಕ್ಷಿಣೆ ಮಾಡುವುದಿಲ್ಲ ಎಂಬ ಹಠ. ಭೃಂಗಿ ಮಹರ್ಷಿಯು ಈ ಬಾರಿ ಒಂದು ಜೇನುಹುಳುವಿನ ರೂಪವನ್ನು ತಳೆದು ತನ್ನ ಸ್ವಾಮಿಯನ್ನು ಈ ಅರ್ಧನಾರೀಶ್ವರನ ರೂಪದಿಂದ ಬೇರ್ಪಡಿಸಿ ಕೇವಲ ಮಹಾದೇವನಿಗೆ ಮಾತ್ರ ಪ್ರದಕ್ಷಿಣೆ ಮಾಡಬೇಕೆಂದು ಅರ್ಧನಾರೀಶ್ವರನ ದೇಹವನ್ನು ಕೊರೆದು ದೇಹದ ಒಳಗೆ ಪ್ರವೇಶಿಸಲು ಪ್ರಯತ್ನಿಸುತ್ತಾನೆ. ತಾಯಿಯು ಜೇನುಹುಳುವಿನ ರೂಪದಲ್ಲಿದ್ದ ಭೃಂಗಿ ಮಹರ್ಷಿಯನ್ನು ಹಿಡಿದು ಒಸಕಿ ಎಸೆಯುತ್ತಾಳೆ. ನೆಲಕ್ಕೆ ಅಪ್ಪಳಿಸಿದ ಭೃಂಗಿ ಮಹರ್ಷಿಯು ನೋವಿನಿಂದ ಮಹಾದೇವನನ್ನು ಕೂಗುತ್ತಾನೆ. ಆದರೆ ಮಹಾದೇವನು ಭೃಂಗಿಗೆ ನೀನು ಅಜ್ಞಾನ, ಹಠ ಹಾಗೂ ಅಹಂಕಾರದ ಫಲವನ್ನು ಅನುಭವಿಸಲೇಬೇಕು ಎಂದು ಅವನಿಗೆ ಸಹಾಯ ಮಾಡುವುದಿಲ್ಲ. ತಾಯಿ ಆದಿಶಕ್ತಿಯು ತನ್ನನ್ನು ಹೀನಾಯವಾಗಿ ನೋಡಿದ ಕಾರಣ ಕೋಪದಿಂದ ಭೃಂಗಿ ಮಹರ್ಷಿಗೆ ಶಾಪವನ್ನು ನೀಡುತ್ತಾ ಹೇಳುತ್ತಾಳೆ, ಅಜ್ಞಾನಿ ಋಷಿ ಭೃಂಗಿ, ಸೃಷ್ಟಿಯ ಮೂಲ ಹಾಗೂ ಶಾಶ್ವತ ನಿಯಮದ ಪ್ರಕಾರ ಪ್ರಾಣಿಯ ಶರೀರದ ಕಠೋರವಾದ ಭಾಗ ಅಂದರೆ ದೇಹದ ಅಸ್ಥಿಯು ತಂದೆಯ ಅಂಶದಿಂದ ಮಾಡಲ್ಪಟ್ಟಿರುತ್ತದೆ ಮತ್ತು ದೇಹದ ಮೃದುವಾದ ಭಾಗಗಳು ಅಂದರೆ ಮಾಂಸ, ರಕ್ತ, ನಾಡಿ ಎಲ್ಲವೂ ತಾಯಿಯ ಅಂಶದಿಂದ ಮಾಡಲ್ಪಟ್ಟಿರುತ್ತದೆ. ಆದರೆ ಅಹಂಕಾರ ಮತ್ತು ಭ್ರಮೆಯಿಂದ ಶಕ್ತಿ ಅಂದರೆ ಸ್ತ್ರೀಯನ್ನು ತಿರಸ್ಕರಿಸುತ್ತಿರುವೆ. ಹಾಗಾದರೆ ನಿನಗೆ ಶಕ್ತಿಯ ಅವಶ್ಯಕತೆ ಇಲ್ಲವೇ? ನೀನು ಕೇವಲ ಪುರುಷ ಅಂಶದಿಂದಲೇ ಜೀವಿಸಬಲ್ಲೆಯಾ? ಆದಿಶಕ್ತಿಯಾದ ನನ್ನನ್ನು ತಿರಸ್ಕರಿಸಿದ ನಿನಗೆ ಶಾಪವನ್ನು ನೀಡುತ್ತಿದ್ದೇನೆ. ನಿನ್ನ ದೇಹಕ್ಕೆ ಸ್ತ್ರೀ ಅಂಶದಿಂದ ದೊರೆತ ಶಕ್ತಿ ಅಂಶಗಳು ನಿನ್ನ ದೇಹದಿಂದ ನಾಶವಾಗಿ ಹೋಗಲಿ ಎಂದು ಶಪಿಸಿದರು. ತಕ್ಷಣವೇ ಭೃಂಗಿ ಮಹರ್ಷಿಯ ದೇಹವು ಎಲ್ಲಾ ಸ್ತ್ರೀ ತತ್ವದಿಂದ ದೊರೆತ ಅಂಶಗಳಾದ
ಮಾಂಸ, ರಕ್ತ, ಶಕ್ತಿ ಎಲ್ಲವನ್ನೂ ಕಳೆದುಕೊಂಡು ಶಕ್ತಿಹೀನವಾದ ಅಸ್ಥಿಪಂಜರದಂತೆ ಮಾರ್ಪಟ್ಟು ನಿಲ್ಲಲು ಶಕ್ತಿ ಇಲ್ಲದೆ ನೆಲದ ಮೇಲೆ ಕುಸಿದರು. ಕ್ಷಣ ಮಾತ್ರದಲ್ಲಿ ಮಹಾ ತೇಜಸ್ವಿಯಾಗಿದ್ದ ಮಹರ್ಷಿಯು ಜೀವಂತ ಅಸ್ಥಿಪಂಜರವಾಗಿ ಹೋದರು. ಎದ್ದು ನಿಲ್ಲಲು ಪ್ರಯತ್ನಿಸಿದರೂ ಸಹ ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಈ ಪರಿಸ್ಥಿತಿಯಲ್ಲಿದ್ದ ಭೃಂಗಿಗೆ ಜ್ಞಾನೋದಯವಾಯಿತು. ಅವರ ಅಜ್ಞಾನ ಅಹಂಕಾರಗಳು ನಾಶವಾದವು ಹಾಗೂ ಅವರಿಗೆ ಶಿವ ಮತ್ತು ಶಕ್ತಿ ಇಬ್ಬರು ಬೇರೆಯಲ್ಲ, ಇಬ್ಬರೂ ಒಂದೇ ಎಂಬ ಸತ್ಯದ ಸಾಕ್ಷಾತ್ಕಾರವಾಯಿತು. ಶಿವನು ಅವರ ಬಳಿಯಿದ್ದರೂ ಶಕ್ತಿಯಿಲ್ಲದ ಶಿವನೂ ಸಹ ಶವದಂತೆ ಎಂಬುದು ಅವರಿಗೆ ತಿಳಿಯಿತು. ಅವರ ಕಣ್ಣಿನಿಂದ ಪಶ್ಚಾತ್ತಾಪದ ಕಣ್ಣೀರು ಹರಿಯತೊಡಗಿತು. ನಿಶ್ಶಕ್ತಿಯಿಂದ ಗೋಳಾಡುತ್ತಿದ್ದ ತನ್ನ ಪುತ್ರ ಸಮಾನನಾದ ಭೃಂಗಿ ಮಹರ್ಷಿಯ ಈ ಪರಿಸ್ಥಿತಿಯನ್ನು ನೋಡಿ ತಾಯಿ ಪಾರ್ವತಿಯ ಹೃದಯ ಕರುಣೆಯಿಂದ ತುಂಬಿತು. ಆಕೆಯ ತಾಯಿ ಹೃದಯ ಜಾಗೃತವಾಯಿತು. ಅವನ ಈ ಸ್ಥಿತಿಯನ್ನು ನೋಡಿ ಪಾರ್ವತಿಯ ಕಣ್ಣಿನಿಂದ ಮಮತೆಯ ಮಾತೃವಾತ್ಸಲ್ಯ ಕಣ್ಣೀರಿನ ರೂಪದಲ್ಲಿ ಹರಿಯಿತು. ಇದೇ ಮಮತೆಯಲ್ಲಿ ಭೃಂಗಿ ಮಹರ್ಷಿಯ ಉದ್ಧಾರ ಅಡಗಿತ್ತು. ತಾಯಿ Adhi shakti ಯು ತನ್ನನ್ನು ಅವಮಾನ ಮಾಡಿದ ಭೃಂಗಿ ಮಹರ್ಷಿಯನ್ನು ಕ್ಷಮಿಸಿದರು. ಕೊನೆಗೆ Mahadeva ನೂ ಸಹ ತನ್ನ ಪರಮಭಕ್ತನಾದ ಭೃಂಗಿ ಮಹರ್ಷಿಯನ್ನು ಕ್ಷಮಿಸಿ ಅವನಿಗೆ ಎದ್ದು ನಿಲ್ಲಲು ಸಹಾಯವಾಗುವಂತೆ ಮೂರನೇ ಕಾಲನ್ನು ದಯಪಾಲಿಸಿದರು. ಈ ಮೂರು ಕಾಲುಗಳು ಕೇವಲ ಬರೀ ದೇಹದ ಅಂಗವಲ್ಲ. ಜೀವನವು ಶಿವ, ಶಕ್ತಿ ಮತ್ತು ಭಕ್ತಿ ಎಂಬ ಮೂರು ಕಾಲುಗಳ ಸಹಾಯದಿಂದ ಚಲಿಸುತ್ತದೆ ಎಂಬ ತತ್ವದ ಉದಾಹರಣೆ. ಮೂರನೇ ಕಾಲನ್ನು ಪಡೆದ ಭೃಂಗಿ ಮಹರ್ಷಿಯು ಎದ್ದು ನಿಂತು Mahadeva ಮತ್ತು ಪಾರ್ವತಿ, ಶಿವ ಮತ್ತು ಶಕ್ತಿ ಒಂದೇ ಎಂದು ತಿಳಿದು ಇಬ್ಬರಿಗೂ ಪ್ರದಕ್ಷಿಣೆ ಮಾಡಿದರು ಹಾಗೂ ಶಿವನ ಪರಮ ಭಕ್ತರಲ್ಲಿ ಒಬ್ಬರಾದರು. ಈ ವಿಡಿಯೋ ಹೇಗಿತ್ತು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ಮುಂದಿನ ವಿಡಿಯೋದಲ್ಲಿ ನೀವು ಯಾವ ಪೌರಾಣಿಕ ಕಥೆಯನ್ನು ಕೇಳಲು ಇಚ್ಛಿಸುವಿರಿ ಎಂದು ತಿಳಿಸಿ. ನಮಸ್ಕಾರ.